ಯಾರಿದ್ದೀರಿ ಮನೇಲಿ?
ಸರ್, ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ ಸರ್. ಅಂದ ಹಾಗೆ ಯಾರು ಬೇಕಾಗಿ ಸರ್ ತಮಗೆ?
ನಾನ್ಯಾರಾದ್ರೂ ಆಗಿರಬಹುದು ನಿಜ, ಆದ್ರೆ ಇವಳು ನಿಮಗೆ
ಸರ್, ಆಕೆ ನನ್ನ ಮುದ್ದಿನ ಸಹೋದರಿ ಲಕ್ಷ್ಮಿ ಅಂತ ಸರ್. ನೀವು ವಿಚಾರಿಸಿ ನೋಡಿದರೆ ಆಕೆ ಏನಾದ್ರು ತಪ್ಪು ಮಾಡಿರುವಳೆ?
ಕರೆಕ್ಟ್ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ನೀವು. ಈ ನಿಮ್ಮ ತಂಗಿ ಮನೆಯಲ್ಲಿ ಹೇಗೆ ಎನ್ನುವುದು ನಿಮಗೆ ಗೊತ್ತಿರಬಹುದು, ಆದ್ರೆ ಹೊರಗಡೆ ಹೇಗೆ ಎನ್ನುವುದು ನಿಮಗೆ ಗೊತ್ತಾಗಿರ್ಲಿಕ್ಕಿಲ್ಲ. ಅದು ಅಲ್ಲದೆ ಸದ್ಯ ಅವಳು ಮಾರಮ್ಮನ ಜಾತ್ರೆಗೆ ಹೋಗಿದ್ದು ನಿಜನಾ?
ಹೌದು
ಹೌದು. ಅಲ್ಲ ಅವಳು ಏನು ಮಾಡಿದ್ದಾಳೆ ಅನ್ನೋದು ಗೊತ್ತಾ? ಅಲ್ಲಿ ನನ್ನ ಮಗನ ಅಮೂಲ್ಯವಾದ ವಸ್ತುವನ್ನ ಕದ್ದು ಬಿಟ್ಟಿದ್ದಾಳೆ. I mean ಅವಳು ಚೋರಿ ಮಾಡಿಬಿಟ್ಟಿದ್ದಾಳ.
ಸಾಹುಕಾರ್ರೆ, ಏನ್ ಹೇಳ್ತಾ ಇದ್ದೀರಾ ನೋಡಿ? ನಮ್ಮ ಮನೆಯಲ್ಲಿ ಕಿಂಚಿತ್ತೂ ಬಡತನವಿರಬಹುದು, ಆದ್ರೆ ಈ ಹಾಳು ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರ ಕಳ್ಳತನ ಕಿಳಿಯುವ ಕೂಟ ನಮ್ದಲ್ಲ ಸರ್, ನಮ್ದು ಅಲ್ಲ.
ಹಾ, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಆದ್ರೂ ಸಹಿತ ಈ ರೀತಿ ನಡೀತು ಹೇಗೆ ಅಂತ ವಿಚಾರಿಸಿ. ಹಾ, ವಿಚಾರಿಸಿ ಅವಳನ್ನ.
ಸರಿ ಸರ್, ವಿಚಾರಿಸ್ತೀನಿ ಸರ್, ವಿಚಾರಿಸ್ತೀನಿ. ಏ ಮನೆ ಹಾಳಿ, ಅವರು ಪದೇ ಪದೇ ನಿನ್ನ ಮೇಲೆ ಗೂಬೆ ಹೊರಿಸ್ತಾ ಇದ್ರು. ನೀನು ಸುಮ್ಮನೆ ಇರುವುದು ನೋಡಿದ್ರೆ ಅವರು ಹೇಳುವ ಮಾತಿನಲ್ಲಿ ಸತ್ಯವಿದೆ ಅನ್ಸುತ್ತೆ. ಹೇಳೆ ಹೇಳೆ ಹೇಳೆ.
ಏನ್ ಮಾಡ್ತಾ ಇದ್ದೀರಾ? ನಾನು ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿದ್ರು ಸುಮ್ಮನೆ ಅವಳ ಮೇಲೆ ಕೈ ಮಾಡ್ತಾ ಇದ್ರಲ್ಲ. ಅಲ್ಲಪ್ಪ, ಏನಪ್ಪ ನಿಮ್ ತಮಾಷೆ? ಅಲ್ಲಪ್ಪ, ಈ ನಿಮ್ಮ ಹುಡುಗಾಟದಿಂದ ನಮ್ಮನೆಗೆ ಸೊಸೆಯಾಗಿ ಬರೋ ಈ ಹುಡುಗಿ ಮೇಲೆ ಸುಮ್ಮನೆ ಅವರಣ್ಣ ಕೈ ಮಾಡ್ಬಿಡ್ತಿದ್ರಲ್ಲಪ್ಪ. ಅಲ್ಲಪ್ಪ, ಇದೆಲ್ಲ ಬೇಕಿತ್ತ?
ಸುಮ್ಮನೆ ಒಂದು ತಮಾಷೆ ಮಾಡೋಣ ಅಂತ ಈ ರೀತಿ ಮಾಡಿದೆ, ಬೇರೇನೂ ಇಲ್ಲ.
ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ಅಂದ್ರೆ ಈ ನಮ್ಮ ತಂಗಿ ನಿಮ್ಮ ಮನೆ ಸೊಸೆ ಆಗುತ್ತಾಳೆ.
ಹಾ, ನೀ ಒಪ್ಪಿದರೆ ಮಾತ್ರ. ಹಾ, ಹೇಳಮ್ಮ, ಇದಕ್ಕೆ ನಿನ್ನ ಸಂಪೂರ್ಣ ಒಪ್ಪಿಗೆ ಇದೆಯಾ?
ಇದರಲ್ಲಿ ನನ್ನದೇನಿದೆ ಸರ್, ನನ್ನ ಅಣ್ಣಂದಿರ ಒಪ್ಪಿಗೆನೆ ಅಂತಿಮ ಸರ್.
ಅಂತೂ ನಿನ್ನ ಒಪ್ಪಿಗೆ ಇದೆ ಅಂದ ಮೇಲೆ ನಿಮ್ಮಣ್ಣಂದಿರ ಒಪ್ಪಿಗೆಯೂ ಇದೆ ಅಂದಂಗಾಯ್ತು. ಹಾ, ಅದಕ್ಕಾಗಿ ನವ ದಂಪತಿಗಳಾಗಿರುವ ಇವರಿಬ್ಬರಿಗೂ ಮಾತಾಡಲು ಅವಕಾಶ ಕೊಟ್ಟು ನಾವೆಲ್ಲ ಸೇರಿ ಪುರೋಹಿತರ ಜೊತೆ ಮಾತಾಡಿಕೊಂಡು ಬರೋಣ. ಏನಂತೀರಿ? ಬನ್ನಿ, ಎಲ್ಲರೂ ಸೇರಿ ಪುರೋಹಿತರ ಜೊತೆ ಮಾತಾಡೋಣ.
ಹಾ.
ಅದು.